ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಏನಂದ್ರೆ, ನಾ ಇವತ್ತು ನಮ್ಮ ಹೊಲಕ್ಕೆ ಬಂದೀವಿ ನೋಡ್ರಿ. ನಮ್ಮ ಹೊಲ ಅಂದ್ರೆ ನಮ್ಮ ತವ್ರ ಮನೆ ಹೊಲ ರೀ. ನಮ್ಮ ಹೊಲ ಅಷ್ಟು ತೋರಿಸ್ತೀನಿ ಬರ್ರಿ ನಿಮ್ಗೆ.
ನೋಡ್ರಿ, ಇದು ಮೆಕ್ಕೆಜೋಳ ರೀ. ಅಲ್ಲಿ ಫುಲ್ ರೈಲ್ವೆ ಟ್ರ್ಯಾಕ್ ತಕ ಐತ್ರಿ ಇದು ಮೆಕ್ಕೆಜೋಳ, ಕಾಣಿಸ್ತಿರ್ಬೋದು ನಿಮ್ಗಲ್ಲಿ. ಇದು ಉಳ್ಳಾಗಡ್ಡಿ ನೋಡ್ರಿ.
ಹಾಯ್.
ಉಳ್ಳಾಗಡ್ಡಿನ ಸಾಂದ್ ಐತಿ ನೋಡ್ರಿ. ಅದ್ರಾಗ ಎಷ್ಟು ಕಸ ಬೆಳ್ದೈತಿ ನೋಡ್ರಿ. ಉಳ್ಳಾಗಡ್ಡಿಗಿಂತ ಹೆಚ್ಚು ಕಸನ ಬೆಳೆದ್ಬಿಟ್ಟೈತಿ.
ಅಲ್ಲಿ ತಾರ್ಸ್ ಕಾಣ್ತಾವ, ಅಲ್ಲಿ ಕಡೆ ಅಲ್ಲಿ ಕಾಣ್ತಾವ, ಅಲ್ಲಿ ತನಕ ಗೊಂಜಾಳ ಐತೆ. ನೋಡಿ, ಗೊಂಜಾಳ ಅಲ್ಲಿ ತನಕ ಕಾಣ್ತಾವ ಅಲ್ಲಿ.
ಫುಲ್ ಅಲ್ಲಿ ಟ್ರ್ಯಾಕ್ ತಕ ಐತಿ.
ಟ್ರ್ಯಾಕ್ ತನ ಅಲ್ಲಿ ಕಾಣ್ತಲ್ಲ, ಅಲ್ಲಿ ತನಕ ಗೊಂಜಾಳ ಅದ. ಇದು ಅಲ್ಲಿವರೆಗೂ ಉಳ್ಳಾಗಡ್ಡಿ. ಹ್ಞೂ, ಕೊತ್ತಂಬರಿ ಇಲ್ಲಿ ನೋಡಿ, ಕೊತ್ತಂಬರಿ ಐತೆ ನೋಡ್ರಿ ಇಲ್ಲಿ ಕೊತ್ತಂಬರಿ. ಇದು ಧನಿಯಾ ಧನಿಯಾ. ಹ್ಞೂ, ನೈಸ್ ಮಗಳು. ಇಲ್ಲೊಂದು ಐತೆ, ಇಲ್ಲೊಂದು.
ಫುಲ್ ಹಾಕಿಲ್ರಿ, ಎಲ್ಲಾರ ಉಳ್ಳಾಗಡ್ಡ್ಯಾಗ ಒಂದೊಂದು ಹಾಕ್ಯಾರ.
ಎಷ್ಟು ಚಂದ ಐತೆ ನೋಡಿ, ಫ್ರೆಶ್ ಈಗ ಹೊಲ್ದಂದು.
ಸೂಪರ್.
ಇವತ್ತು ಸಾಂಬಾರು.
ಅಲ್ಲ, ಹೊಲಕ್ಕೆ ಬಂದನ್ರಿ, ಫುಲ್ ಖುಷಿ ಆಗ್ಬಿಟ್ಟೈತನಿ. ಹೆಂಗೆ ಮಣ್ಣು ಆಡಕತ್ತಾರ ನೋಡ್ರಿ. ಏ ಇಲ್ಲಿ ನೋಡ್ರಿ, ಮೆಂತೆ ಹಾಕ್ಯಾರ್ರಿ ಮೆಕ್ಕೆಜೋಳ ಬಾಜು ಎರಡು ಸಾಲ. ಇವು ಎರಡು ಸಾಲ ಅವ್ರಿ ಹಾಕ್ಯಾರ್ರಿ.
ವಿಶಾಲ್ ನೋಡ್ರಿ ಅಲ್ಲಿ, ವಿಶಾಲ್ ಎಷ್ಟು ದೂರದಲ್ಲ ಅಲ್ಲೇ ಹೋಗ್ಬಿಟ್ಟಾನ್ರಿ, ಬಂದೇ ಇಲ್ಲ ನಮ್ಮ ಜೋಡಿ. ಒಬ್ಬನೇ ಆಡಾಕತ್ತಾನ್ರಿ, ಒಬ್ಬನೇ ಆಡಾಕತ್ತಾನ್ರಿ ಅವ್ರು.
ಏ ಅಪ್ಪಾಜಿ, ಮಳೆ ಆಗ್ಬಿಟ್ಟೈತೇನ್ರಿ, ಕೆಸರಾಗೈತೆ. ಕೆಸರು ತಗೊಂಡು ಆಡದ ಆಡದ ಮಾಡಾಕತ್ಬಿಟ್ಟ ನಾವು.
ಏ ವಿಶು, ಬಾ ಇಲ್ಲಿ. ಮುಳ್ಳದಾವ ದೇವನ, ಮುಳ್ಳದಾವು.
ನಿಮ್ಮ ಮುಳ್ಳು
ಏ ಪಜ್ಜಿ ನೋಡ್ರಿ, ಮಣ್ಣಾಗ ಆಡಾಕತ್ಬಿಟ್ಟು ನಾವು ತೆಗ್ ಮಾಡಿ ಮಾಡಿ.
ತಾಯಿ, ನಮ್ಮ ವಿಶಾಲಿ ಹೊಲ್ದಾಗ ಕಸ ಒಟ್ಟು ಕಿತ್ತಿದ್ ನೋಡಿ.
ನೋಡ್ರಿ ಅಲ್ಲಿ ಮೇಡಮ್ ಅವ್ರು ಸ್ವಲ್ಪ ಹೊತ್ತು ಕಷ್ಟ ಪಡಾಕತ್ತಾರ.
ನೋಡ್ರಿ, ಆ ಕಡೆ ಹೊಲದಾಗೆಲ್ಲ ನೀರು ನಿಂತಾವು. ಸತತ ಹದಿನೈದು ದಿನದಿಂದ ಕಂಟಿನ್ಯೂ ಮಳೆ ಆಗತೈತೆ ರೀ ಈ ಏರಿಯಾದಾಗ. ಅಲ್ಲಿ ಕಾಣ್ತಿರ್ಬೋದು ನಿಮ್ಗೆ, ಅಲ್ಲಿ ನೀರು ನಿಂತಾವ ನೋಡ್ರಿ ಸ್ವಲ್ಪ. ನೋಡ್ರಿ ವ್ಯೂ ಎಷ್ಟು ಚಂದ ಐತಿ. ಅಲ್ಲಿ ಕಂಬಗಳು ಕಾಣ್ತಾವಲ್ರಿ, ಅವು ರೈಲ್ವೆ ಟ್ರ್ಯಾಕ್ ಐತ್ರಿ ಅಲ್ಲಿ. ಈ ಕಡೆ ಬಿಜಾಪುರ, ಈ ಕಡೆ ಹುಬ್ಳಿ ಹೋಗುತ್ತೆ ರೀ, ಆಲ್ಮಟ್ಟಿ ಹುಬ್ಳಿ. ನೋಡ್ರಿ ಜೋಳ ಹೆಂಗೆ ಕಾಣುತ್ತಲ್ಲಿ, ಜೋಳದ ಹೊಲ ಹೆಂಗೆ ಕಾಣುತ್ತೆ ನೋಡ್ರಿ. ಅದು ಬನ್ನಿ ಗಿಡ ಅದು ಕಾಣುತ್ತಲ್ಲ ಅದು. ಅಲ್ಲಿ ಆಯಿ ಕಾಣ್ತಾವ ನೋಡ್ರಿ, ಅಜ್ಜಿ ಕಾಣ್ತಾವ ನೋಡ್ರಿ ಅಲ್ಲಿ ಕಸ ಕಿತ್ತಾಕತ್ತಾರೆ ರೀ ಅವ್ರು. ಇದು ಅಷ್ಟು ಹೊಲ ರೀ. ಇದು ನಮ್ಮ ಮಾವಾರ್ದು ರೀ, ಇದು ಅಂದ್ರೆ ನಮ್ಮ ಮಿಸ್ಸಸ್ ಅವ್ರದ್ದು ರೀ. ನೋಡ್ರಿ ಇನ್ನೂ ತೋರಿಸ್ರಿ ಆ ಕಡೆ ಅದ ರೀ, ಇನ್ನೂ ತೋರಿಸ್ರಿ ಮುಂದೆ. ಅಲ್ಲಿ ತೆಂಗಿನ ಗಿಡ ಅವೆಲ್ಲ ಅದಾವೆ ರೀ, ಅಲ್ಲಿ ಚಿಕ್ಕು ಗಿಡ ಅದಾವೆ. ಅಲ್ರಿ ಟ್ರೈನ್ ಆಗಲ್ಲ ನೋಡ್ರಿ, ಅಲ್ಲಿ ಟ್ರೈನ್ ಬರ್ತದೆ ನೋಡ್ರಿ, ಈಗ ಪ್ಯಾಸೆಂಜರ್ ಟ್ರೈನ್ ನೋಡ್ರಿ ಇದು. ನಿಮ್ಗೆ ಕಾಣ್ತಿರ್ಬೋದು, ಸ್ವಲ್ಪ ಜೂಮ್ ಮಾಡ್ತೀನಿ ತಡ್ರಿ. ಹಾಂ ನೋಡ್ರಿ, ಇದೀಗ ಹುಬ್ಳಿ ಕಡೆ ಹೊಂಟತ್ ನೋಡ್ರಿ ಟ್ರೈನ್. ಹುಬ್ಳಿ ಅಥವಾ ಗದಗದಿಂದ ಬೆಂಗಳೂರು
ನಮ್ಮ ಹೊಲಕ್ಕೆ ಹಚ್ಚಿ
ನೋಡ್ರಿ ಟ್ರೈನ್ ಕಾಣ್ತಲ್ಲ.
ಅಲ್ಲಿ ತಕ ಐತೈತೆ ಹೊಲ.
ಆ ಟ್ರೈನ್ ಹೋಗುತ್ತಲ್ರಿ ರೈಲ್ವೆ ಟ್ರ್ಯಾಕ್ ಅದ, ಅಲ್ಲಿವರೆಗೆ ಐತೆ ನೋಡ್ರಿ ನಮ್ಮ ಲಕ್ಷ್ಮೀ ಹೊಲ ರೀ. ಅತೀ ಸುಂದರ ಕೊನೆಯ ಡಬ್ಬೆ. ನೋಡ್ರಿ ಇಲ್ಲಿ ಇನ್ನೊಂದು ಸಿಗ್ತದೆ ಬರ್ರಿ. ನಿಮಗೊಂದು ನಮ್ಮ ಉತ್ತರ ಕರ್ನಾಟಕದಾಗ ಸಿಗುವಂಥ ಸ್ಪೆಷಲ್ ಒಂದು ಕರ್ಚಿಕಾಯಿ ಅಂತ ಅಂತ ಕೇಳಿರ್ಬೋದು ನೀವು. ಕರ್ಚಿಕಾಯಿ ಪಲ್ಯ ನೋಡ್ರಿ ಇಲ್ಲಿ ಇಷ್ಟಕ್ಕೊಂದು ಸಿಕ್ಕವ್ರಿ. ಇಲ್ಲಿ ನೋಡ್ರಿ ಅದ್ರ ಗಿಡ ನೋಡ್ರಿ, ಇದು ಇಲ್ಲ ನೋಡ್ರಿ. ಇಲ್ಲಿ ನಮ್ಮ ಆಯಿ ಕಿತ್ತಾಕತ್ತಾವ ನೋಡ್ರಿ ಅಷ್ಟೊಂದು. ತೋರಿಸ್ ತೋರಿಸ್ ನೋಡ್ರಿ. ಹಾಂ ಇಲ್ಲಿ ನೋಡ್ರಿ, ನೋಡ್ರಿ ಕಾಣ್ತಿರ್ಬೋದು ಹಾಗೆ ನೋಡ್ರಿ. ಈಗ ನೋಡ್ರಿ ಇಲ್ಲಿ, ಇಲ್ಲೇ ನೋಡ್ರಿ. ನಾರ್ತ್ ಕರ್ನಾಟಕ ಉತ್ತರ ಕರ್ನಾಟಕದಾಗ ಫೇಮಸ್ ರೀ ಇದು, ಗೊತ್ತಿರ್ಬೋದು ನಿಮ್ಗೆ. ಎರಿ ಹೊಲ್ದಾಗ ಸಿಗ್ತೈತೆ ರೀ ಇದು. ಇವು ಹರ್ಕೊಂಡು ಹೋಗ್ತೀವಿ ನಾವೀಗ ರಾತ್ರಿ ಪಲ್ಯ ಮಾಡ್ಕೊಂಡು ತಿನ್ನಕ್ಕೆ ರೀ.
ಈಗ ಹತ್ತಿ ಹೊಲಕ್ಕೆ ಬಂದೀವಿ ನೋಡ್ರಿ ನಾವು. ಇದು ನಮ್ಮ ದೊಡ್ಡಪ್ಪರ್ದ್ರಿ. ನೋಡ್ರಿ ಹತ್ತಿ ಎಷ್ಟು ಮಸ್ತ್ ಐತಿ.
ನೋಡ್ರಿ ಸ್ಪೆಷಲ್ ಮೆಂಬರ್ ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲಿ ಬಂದು ನೋಡ್ರಿ, ಇಲ್ಲಿ ನೋಡ್ರಿ ನಮ್ಮ ಸಣ್ಣ ಸೊಸೆ ನೋಡ್ರಿ ಈಕೆ ಅಮಾರಿ ಸಾಲಿ ಸಾಹೇಬ ಮಗ ನೋಡ್ಕೊಂಡ್ ಬಂದಾಳ್ರಿ. ಈಗ ವಿಶಾಲ ನೋಡಕ್ ಬಂದಾಳ್ರಿ.
ಅಲ್ಲಿ ನೋಡತ್ತ.
ಎರಡು ಎಕರೆ ಹಾಕ್ಬೇಕಿತ್ರ ಇಲ್ಲಿ. ಅದ ಇಲ್ಲಿಂದ ಇಲ್ಲಿ ಬೀಜ ಕಂಬಿದ್ದಾವಲ್ರಿ ಇಲ್ಲಿ, ಅಲ್ಲಿಂದ ಅರ್ಧ ಹತ್ತಿ ಹಾಕ್ಬಿಡ್ರಿ ಚಂದ. ಈ ವರ್ಷ ಹತ್ತಿ ಭಾಳ ಚಲೋ ಅದ ರೀ. ನೋಡ್ರಿ ಎಷ್ಟು ಚಂದ ನೋಡ್ರಿ, ಭಾಳ ಬರತೈತಿ. ಬೆಳೆ ಚಲೋ ಅದ ರೀ. ಆದ್ರೆ ಈ ವರ್ಷ ಇಲ್ಲಿ ನೋಡ್ರಿ, ಇಲ್ಲಿ ಹತ್ತಿ ಹೊಲ್ದಾಗ ನೀರು ನಿಂತು ಬಿಟ್ಟವ್ರಿ. ಇಲ್ಲಿ ಪೂರಾ ಅರ್ಧ ಹೊಲ ನೀರೇ ನಿಂತತ್ ನೋಡ್ರಿ ಇಲ್ಲಿ. ಇಷ್ಟು ಬೆಳೆನ ಹಾನಿಯಾಗಿ ಹೋಗೈತ್ರಿ ನೋಡ್ರಿ. ಏನೇ ಬ ಇಲ್ಲಿ ಏನೇ ಬೆಳೆದಿಲ್ರಿ ಇಲ್ಲಿ ನೋಡ್ರಿ. ಸನ್ಸೆಟ್ ಆತತ್ರಿ ನೋಡ್ರಿ ಎಷ್ಟು ಚಂದ. ಅಲ್ಲಿ ಮನೆ ಕಾಣತ್ತಲ್ರಿ, ಅಲ್ಲಿ ಮನೆ ಐತೆ ನೋಡ್ರಿ. ಹೊಲ್ದಾಗ ಮನೆ ಐತ್ರಿ ಅವ್ರದ್ದು, ನಮ್ಮ ಲಕ್ಷ್ಮಿ ಅವ್ರದ್ದು ರೀ. ಹೊಲ್ದಾಗ ಮನೆ ಐತ್ರಿ ಅದು. ಆ ಕಡೆ ಮೊದ್ಲು ನೋಡಿದ್ವಲ್ರಿ, ಆ ಕಡೆ ತೊಗರಿ ಅವೆಲ್ಲ ಅವು ಆ ಸೈಡ್ ಅದಾವ್ರಿ, ಅವು ಆ ಕಡೆ ಸೈಡ್ ಅದಾವ್ರಿ ಅವು. ನಿನ್ನೆ ಎಲ್ಲ ನೋಡಿದ್ವಲ್ಲ. ಈ ಕಡೆ ನೋಡ್ರಿ ಇಲ್ಲಿ, ಈ ಕಡೆ ಈ ಕಡೆ ಇಲ್ಲಿ ನೋಡ್ರಿ ತೆಂಗಿನ ಗಿಡ ಅವೆಲ್ಲ ಈ ಸೈಡ್ ಅದಾವ್ರಿ. ಅಲ್ಲಿ ಕೆಳಗಡೆ ಹೋಗ್ಬೇಕ್ರಿ ಈಗ ಮುಂದೆ ಹಂಗೆ ಸೀದಾ ಹೋದ್ರೆ ಅಲ್ಲಿ ನಿಂಬೆ ಗಿಡ ಅದಾವ್ರಿ, ಪ್ಯಾರ್ಲೆ ಗಿಡ, ಚಿಕ್ಕು ಗಿಡ ಎಲ್ಲ ಅದಾವ್ರಿ ಅಲ್ಲಿ. ಈಗ ಆ ಕಡೆ ಹೊಂಟೀವ್ರಿ ನಾವು.
ನೋಡ್ರಿ, ಇದೊಂದು ಬೇರೆ ಪಟ್ಟಿ, ಇದ್ರಾಗ ಮಿಕ್ಸ್ ಐತ್ರಿ. ಇದ್ರ ತೊಗರಿನೂ ಅದ, ಶೇಂಗಾ ಅದ, ಮತ್ತು ಮೆಕ್ಕೆಜೋಳನೂ ಅದ ರೀ. ಇಲ್ಲಿ ನೋಡ್ರಿ, ಶೇಂಗಾ ತೋರಿಸ್ತೀನಿ ನಿಮಗೆ. ನೋಡ್ರಿ ಶೇಂಗಾ ನೋಡ್ರಿ, ಇದು ಶೇಂಗಾ ರೀ, ಮೆಕ್ಕೆಜೋಳ
ನೋಡ್ರಿ. ಇಲ್ಲಿ ಒಂದ್ ಒಂದ್ ಮೂರ್ ಮೂರ್ ತೆನಿ ಬಿಟ್ಟಾವ
ನೋಡ್ರಿ. ಒಂದೊಂದು ಮೂರು ಮೂರು ತೆನೆ ಬಿಟ್ಟಾವಂತ್ರಿ. ಅಂದ್ರೆ ಈಕಿ ನೋಡ್ರಿ ತೆಂಗಿನ ಗಿಡ ಸೂಪರ್ ಐತ್ರಿ ಹೊಲ. ನೋಡ್ರಿ, ಇಲ್ಲೇ ನಮ್ಮ ಮಾವಾರ ಹೊಲ ಬಗ್ಲಾಗ ರೀ ಇನ್ನೊಬ್ರದ್ದು ಹೊಲ ಐತ್ರಿ. ಅವ್ರ ಹೊಲ ಹೊಲ್ದಾಗ ಮನೆ ಕಟ್ಟ್ರಿ, ಈಗ ಹೊಸ ಮನೆ ಕಟ್ಟ್ಯಾರ. ನೋಡ್ರಿ ಎಷ್ಟು ಚಂದ ಮನೆ.
ನಿಂಬೆ ಗಿಡ ಅದ ನೋಡ್ರಿ.
ಇಲ್ಲಿ ಬಂತು ನೋಡ್ರಿ ಲಿಂಬೆ ಗಿಡ, ಲಿಂಬೆ ತೋಟ ಬಂತು ನೋಡ್ರಿ.
ನಿಂಬೆ ಗಿಡ ಎಷ್ಟು ದೊಡ್ಡ ದೊಡ್ಡ ಹೋಗ್ಯಾವ ನೋಡ್ರಿ.
ನೋಡ್ರಿ ಇಪ್ಪತ್ತು ಮೂವತ್ತು ವರ್ಷದ ಗಿಡ ರೀ ಇವು, ದೊಡ್ಡ ಅದ ರೀ ಭಯಂಕರ. ಇಲ್ಲೊಬ್ರು ಅದ ನೋಡ್ರಿ, ನಮ್ಮ ಮೇಡಮ್ ಅದ ನೋಡ್ರಿ ಇಲ್ಲಿ. ಇವರು ನಮ್ಮ ಸೊಸಿ ರೀ, ನಮ್ಮ ಲಕ್ಷ್ಮಿ ಅವ್ರ ತಂಗಿ ರೀ ಇವ್ರು. ಸರಸ್ವತಿ ಹಾಯ್ ಮಾಡು.
ಹಾಯ್.
ಇಲ್ಲಿ ನೋಡ್ರಿ ಲಿಂಬೆ ಗಿಡ ನೋಡ್ರಿ, ಇಲ್ಲಿ ನೋಡ್ರಿ ದಟ್ಟವಾದ ಒಂಥರ ಅಮೆಜಾನ್ ಕಾಡು ಇದ್ದಾಗೈತೆ ರೀ. ಬರ್ರಿ ನಿಂಬೆಕಾಯಿ ತೋರಿಸ್ತೀನಿ ಅಂತ ನಿಮಗೆ. ಬರ್ರಿ ತೋರಿಸ್ತೀನಿ, ನಿಂಬೆಕಾಯಿ ತೋರಿಸ್ತೀನಿ ಬರ್ರಿ ಇಲ್ಲಿ. ನೋಡ್ರಿ ಇಲ್ಲ ನೋಡಿ ನಿಂಬೆಕಾಯಿ ನೋಡ್ರಿ ಕಾಣ್ತಾವ ನಿಂಬೆಕಾಯಿ ನೋಡ್ರಿ.
ಇಲ್ಲ ರೀ, ಗೊತ್ತೈತಿ
ಇಲ್ಲಿ ನೋಡಿ ನಿಂಬೆಕಾಯಿ ನೋಡ್ರಿ ಎಷ್ಟು ಅದಾವ, ಚಕ್ಕಿ ಸುರಿದಾವ್ರಿ. ಮತ್ತು
ನೋಡ್ರಿ ಅಲ್ಲಿ ಕೆಳಗೆ ಎಷ್ಟು ಬಿದ್ದಾವ.
ಇಲ್ಲಿ ನೋಡ್ರಿ ಕೆಳಗೆ ನೋಡ್ರಿ, ಇಲ್ಲಿಗೆ ನಿಂಬೆ ತೋಟ ಮುಗಿತೈತ್ರಿ. ಇಲ್ಲಿಗೆ ಇಲ್ಲಿಂದ ಹಿಡಿದು ಈ ಕಡೆ ಅಷ್ಟು ನಿಂಬೆ ಗಿಡ ಅದಾವಲ್ಲ ರೀ, ಈ ಕಡೆ ನಿಂಬೆ ತೋಟ ಅಷ್ಟು ರೀ. ಈ ಕಡೆ ಬಂದ್ರೆ ಇಲ್ಲಿ ಪ್ಯಾರ್ಲೆ ಗಿಡ ಅದಾವ ರೀ, ಮತ್ತು ಆ ಕಡೆ ಚಿಕ್ಕು ಗಿಡ ಅದಾವ ರೀ. ಅಲ್ಲಿ ಚಿಕ್ಕು ಗಿಡ ಅದಾವ, ಅಲ್ಲಿ ಚಿಕ್ಕು ಕಾಯಿ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಇಲ್ಲಿ ಪ್ಯಾರ್ಲೆ ಗಿಡ ನೋಡ್ರಿ, ಆದ್ರೆ ಪ್ಯಾರ್ಲೆ ಹಣ್ಣು ಭಾಳ ಆಗಿಲ್ಲ ರೀ, ಎಲ್ಲೊಂದು ಅಲ್ಲೊಂದು ಅಲ್ಲೊಂದು ಆಗ್ಯಾವ. ಇಲ್ಲೊಂದು ಕಾಯಿ ಕಾಣ್ತೈತೆ ರೀ, ಕಾಣಿಸ್ತತೆ ಎಲ್ಲೋ ಗೊತ್ತಿಲ್ಲ ನಿಮಗೆ. ಹಾಂ, ಇಲ್ಲೆಲ್ಲ ತೋರಿಸ್ತಾರೆ ನಮ್ಮ ಸೊಸೆ ತೋರಿಸ್ ನೋಡ್ರಿ. ನೋಡ್ರಿ ಇಟ್ಟಿಟ್ಟು ಆಗ್ಯಾವ ರೀ ಹಣ್ಣು ಅಂತ ಇಲ್ಲ ಇದ್ರಾಗ. ಇದಕ್ಕೆ ಡ್ರಿಪ್ ಮುಖಾಂತರ ನೀರು ಸಪ್ಲೈ ಮಾಡ್ತಾರೆ. ಸೀತಾಫಲ ಅದಾವ ರೀ ಇಲ್ಲಿ ಮುಂದೆ, ಸೀತಾಫಲ ತೋರಿಸ್ತೀನಿ ನೋಡ್ರಿ. ಪ್ಯಾರ್ಲಕಾಯಿ ಕಾಣತ್ತೆ ನೋಡ್ರಿ ಇಲ್ಲಿ ಸೀತಾಫಲ ಅದಾವ ರೀ.
ಮುಂದೆ
ಇಂಥ ಹಣ್ಣು ಇಲ್ಲ ಅಂತಿಲ್ಲ ರೀ ನಮ್ಮ ಮಾವಾರ ಹೊಲ್ದಾಗ ರೀ, ಎಲ್ಲ ಹಣ್ಣು ಅದಾವ ರೀ. ಈ ಹೊಲ್ದಾಗ ಅಡ್ಡಾಡಕ್ಕೆ ಒಂಥರ ಖುಷಿ ರೀ ನಮಗೆ, ಚಂದ ರೀ ಹೊಲ್ದಾಗ ಅಡ್ಡಾಡಕ್ಕೆ.
ನಮ್ಮ ಲಕ್ಷ್ಮೀ ಏನು ಬೇಕಾದ್ದು ಇಲ್ಲೇ ಹೊಲ್ದಾಗನ ಬೆಳಿತಾರೆ ರೀ.
ಕರಿಬೇವು ಗಿಡ ಐತಿ.
ಒಂದಿನಾನು ಇವ್ರು ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಲೆ ಹೆಂಗಂದ್ರೆ ಈಗ ಉದಾಹರಣೆಗೆ ಕೊತ್ತಂಬರಿ ಆಯಿತು, ಕಾಯಿ ಇದು ಕರಿಬೇವು ನೋಡಿರಿ, ಕೊತ್ ಕರಿಬೇವು ಮರಿ ಆಯ್ತು ನೋಡ್ರಿ ನಮ್ಮ ಸೊಸೆ.
ಕರಿಬೇವು
ಇವು ಎಂದೂ ಮಾರ್ಕೆಟ್ಗೆ ಹೋಗಿ ತಂದೇ ಇಲ್ಲ ರೀ ಇವರು.
ಏ ಏ ಮ್ಯಾಕ್ ಮುರಿ.
ಎಲ್ಲ ಹೊಲ್ದಾಗ ಸಿಗುತ್ತೆ ರೀ ಇವ್ರಿಗೆ, ಫ್ರೆಶ್ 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 ಎಷ್ಟು ಬೇಕು ಅಷ್ಟೇ ತೊಗೊಂಡು ಹೋಕಾರ್ರಿ. ಹೊಲ್ದಾಗ ಮನೆ ಇರೋದ್ರಿಂದ ಒಂದು ಇದು ಒಂದು ಅಡ್ವಾಂಟೇಜ್ ನೋಡಿರಿ, ಲಾಭ ರೀ ಇದು ಒಂದು ನೋಡಿರಿ. ಸೀತಾಫಲ ಗಿಡ ಇನ್ನೊಂದು ಬಂತು ರೀ ಇಲ್ಲಿ. ಇಲ್ಲಿ ಸೀತಾಫಲ ಕಾಯಿ ತೋರಿಸ್ತೀನಿ ಬರ್ರಿ ಇಲ್ಲಿ ನೋಡಿರಿ. ಸೀತಾಫಲ
ಅಲ್ಲಿ ಮ್ಯಾಗ ಅದಾವ ನೋಡ್ರಿ,
ಏನೋ ಹಣ್ಣು ಆಗಿಲ್ಲ ರೀ, ಇದು ಕಾಯಿ ಅದ.
ಮ್ಯಾಗ ಅದಾವ ನೋಡ್ರಿ, ದಪ್ಪ ದಪ್ಪ ಅದಾವ.
ಅಲ್ಲಿ ನೋಡ್ರಿ, ಇಲ್ಲಿ ಕಾಯಿ ಅದ ನೋಡ್ರಿ.
ಜುಮ್ ಮಾಡ್ರಿ.
ಹ್ಞೂ ನೋಡ್ರಿ ಇಲ್ಲಿ ಸೀತಾಫಲ ಆಗ್ಯದ, ಹಣ್ಣಿಗೆ ಬಂದದ ಇದು. ಈಗ ಕಟ್ ಮಾಡ್ತೀವಿ ರೀ. ಹಾಂ ಮತ್ತದ ಇಲ್ಲಿ ಇದು ಇತ್ತು ಇದು. ಹಾಂ ಹ್ಞೂ ಮತ್ತು ನೋಡ್ರಿ ಎಷ್ಟು ಅದ ನೋಡ್ರಿ, ನೋಡ್ರಿ ಕಾಣ್ತಿರ್ಬೋದು ಭಾಳ ಆಗ್ಯಾವ ರೀ. ನೋಡ್ರಿ ನಾವು ಈಗ ಚಿಕ್ಕು ಹಣ್ಣಿನ ತಲೆ ಬಂದೀವಿ ರೀ, ಚಿಕ್ಕು ಗಿಡ ತಲೆ ಬಂದೀವಿ ನೋಡ್ರಿ. ಈಗ ಸಣ್ಣ ಸಣ್ಣ ಅದಾವ ಚಿಕ್ಕುಕಾಯಿ, ಈಗ ಆಗತ್ತವ್ರಿ ನೋಡ್ರಿ. ಭಾಳ ಭಾಳ ಅದಾವ
ಇಲ್ಲಿ ಹರ್ಕೊಂಡ್ ಬಿಡ್ಲಿ.
ನೋಡಿ ಚಿಕ್ಕುಕಾಯಿ ಆಗ್ಯಾವ
ಅದ್ನ.
ನೋಡ್ರಿ. ಶೇಂಗಾ ಎಷ್ಟು ಚಂದ ಕಾಣುತ್ತೆ ನೋಡ್ರಿ. ಎಲ್ಲ ತೆಂಗಿನ ಗಿಡ ಎಲ್ಲ ನಮ್ಮ ನಮ್ಮ ಮಾವಾರವ್ರು ಇಷ್ಟು. ಆ ಕಡೆ ತೆಂಗಿನ ಗಿಡ ನೋಡ್ರಿ. ನೋಡ್ರಿ ನಿಮ್ಗೆ ಇನ್ನೊಂದು ಇದು ತೋರಿಸ್ತೀವಿ ರೀ. ಈಗ ನಾನ್ ಸೀಸನ್ ಅದ ರೀ, ಆದರೂ ನಾವು ನಿಮಗೆ ಮಾವಿನಕಾಯಿ ತೋರಿಸ್ತೀವಿ ನೋಡಿ. ಮಾವಿನ ಗಿಡಕ್ಕೆ ಹತ್ರ ಹೋಗೋಣ. ಒಂದು ಮಾವಿನ ಗಿಡ ಐತ್ರಿ ಇಲ್ಲಿ, ಅದು ವರ್ಷದಾಗ ಎರಡು ಸಲ ಬೀಳ್ತೈತೆ ರೀ. ಆ ಮಾವಿನ ಗಿಡ ತಲೆ ಹೋಗೋಣ ಬರ್ರಿ ನೋಡ್ರಿ. ಬಂದು ನೋಡ್ರಿ ಮಾವಿನ ಗಿಡ ಅಂತ ಐತೆ ಬಂತು ನೋಡ್ರಿ. ಬರ್ರಿ ತೋರಿಸ್ತೀನಿ ಬರ್ರಿ. ನೋಡ್ರಿ ನೋಡ್ರಿ ಈ ಮಾವಿನ ಸೀಸನ್ ಅಲ್ರಿ ಈಗ ನೋಡ್ರಿ. ಮಾವಿನಕಾಯಿ ಆಗ್ಯಾವ್ರಿ ಇದ್ರಾಗ. ವರ್ಷದಾಗ ಎರಡು ಸಲ ಬಿಡ್ತೈತೆ ರೀ ಈ ಗಿಡ ನೋಡ್ರಿ. ನೋಡ್ರಿ ಐದಾರು ಐದಾರು ಜೊತೆ ಜೊತೆ ಜೊತೆಗೆ ಅದಾವ್ರಿ ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ ಕಾಯಿ, ಮೇರಿ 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 ಮಿಂಚ್ತದ ನೋಡ್ರಿ. ನೋಡ್ರಿ ಸಣ್ಣದಾದ್ರೆ ಗಿಡ, ದೊಡ್ಡದಿಲ್ಲ ಕರೆ, ಆದ್ರೆ ಕಾಯಿ ಬಿಟ್ಟದ್ರಿ. ಒಂದು ಏನಿಲ್ಲ ಅಂದ್ರೆ ಒಂದು ನೂರು ಎರಡು ನೂರು ಕಾಯಿ ಆಗ್ರಿ.
ನೋಡ್ರಿ ಇಲ್ಲಿ ತೋರ್ಸಿ ನೋಡ್ರಿ. Wow, super, extraordinary. ನೋಡ್ರಿ ಈ ಗಿಡದಾಗ ಕಾಯಿ ನೋಡ್ರಿ, ಇದು ಮನೆ ಮುಂದೆ ಐತ್ರಿ ಇದು.
ಅಲ್ಲಿ ಮತ್ತೆ ನೋಡಿ ಹೂವು ಎಷ್ಟಾಗ್ಯಾವ್ರಿ.
ಅಲ್ಲಿ ಹೂವನಾಗ್ಯಾವ, ಅಲ್ಲಿ ತೆಂಗಿನಕಾಯಿ ಆಗ್ಯಾವ ನೋಡ್ರಿ, ಕಾಣ್ತಿರೋದು ಎಳ್ನೀರು ಅದಾವ್ರಿ ಈಗ ನೋಡ್ರಿ. ಅಲ್ಲಿ ಮ್ಯಾಗ ಹೂವನ್ನು ಕಾಣ್ತಿರ್ಬೋದು ನಿಮ್ಗೆ ಅಲ್ಲಿ ಹೂವು
ಅಲ್ಲಿ ಹಲ್ಲು ನೋವು ಬಂದ್ರೆ ಅಷ್ಟು
ಭಾಳ ಕಾಯಿ ಆಗ್ಯಾವ್ರಿ ಇದು ಗಿಡದಾಗ. ಇಲ್ಲಿ ನೋಡ್ರಿ ಪುದೀನ ಹಾಕ್ಯಾರ, ಮನೆ ಮುಂದೆ ಪುದೀನ ಹಾಕ್ಯಾರ
ಹೂವಿನ ಗಿಡ
ನೋಡ್ರಿ.
ಎಷ್ಟು ದೊಡ್ಡದಾಗೈತೆ ನೋಡ್ರಿ ಹೂವಿನ ಗಿಡ.
ಹೂವಿನ ಗಿಡ ಹೂವಿನ ಗಿಡ ನೋಡ್ರಿ, ದಾಸಾಳ ಹೂವಿನ ಗಿಡ ಐತೆ ನೋಡ್ರಿ ಇಲ್ಲಿ. ಎಷ್ಟು ದೊಡ್ಡದಾಗ್ಯದ ನೋಡ್ರಿ ಗಿಡ, ದೊಡ್ಡದಾಗ್ಯದ. ಪೂಜೆಗೆ ಎಲ್ಲ ಹೂವು ಇಲ್ಲೇ ಹರ್ಕೊಂತಾರೆ. ನಿಮ್ಗೆ ಹೇಳಿದ್ನಲ್ಲ, ಏನು ಬೇಕು ತಮಗೆ, ಏನು ಬೇಕು ಬೆಳ್ಕೊಂಡು ಎಲ್ಲ ಹೊಲ್ದಾಗ ರೀ ಇವರು.
ಪಪ್ಪಾಯ ಐತೆ ನೋಡ್ರಿ.
ಇವ್ರು ತರೋದಷ್ಟೇ ಎಣ್ಣೆ ಅಂಥದ್ದು ಇಂಥದ್ದು ಅಷ್ಟೇ ರೀ ಇವ್ರು ತರೋದು ರೇಷನ್ ಅಂಗಡ್ಯಾಗ. ಎಲ್ಲ ಮನೆಯಿಂದ ರೀ, ಅಕ್ಕಿ ಬ್ಯಾಳೆ ಕೂಡ ಮನ್ಯಾಗ ಬೆಳಿತಾರೆ ಇವ್ರು.
ಪಪ್ಪಾಯ ಗಿಡ ಕೂಡ ಐತೆ ನೋಡ್ರಿ. ಅದಕ್ಕೂ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ನಮ್ಮ ಹೊಲ ಹೆಂಗಿತ್ತಂತ. ಇವೆಲ್ಲ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ನಮ್ಮ ಹೊಲದ್ದು ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಮ್ಮದು ಇವತ್ತಿನ ಲಾಗ್ ಈ ಥರ ಇತ್ತು ನೋಡ್ರಿ. ಈ ವಿಡಿಯೋನ ಎಲ್ಲರೂ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್ ರೀ.